ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ನನ್ನ ಸಿನಿಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನಿಮ್ಮ ಪ್ರೀತಿ, ಸಹಕಾರ, ಪ್ರೋತ್ಸಾಹ ಎಲ್ಲವೂ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಎಲ್ಲರೂ ಸೇರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನನಗೆ ಬಹಳ ಕಮ್ಮಿ ಇದೆ ಸಬ್ಸ್ಕ್ರೈಬರ್ಸ್ ಎಲ್ಲ. ಈಗ ನೋಡಿ, ಇವತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೀನಿ. ಹಾಗೆ ಯಾರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇವತ್ತು ನಿಮಗೆ ಗೊತ್ತಾಗಿರ್ಬೋದಲ್ವ, ನಮ್ಮ ರಾಧಿಕಾ ಪಂಡಿತ್. ಅದಕ್ಕಿಂತ ಮೊದಲು ಅವರ ವಿಡಿಯೋ, ಅವರ ಬಗ್ಗೆ ಮಾತಾಡೋ ಮೊದಲು ಕೆಲವು ವಿಚಾರಗಳನ್ನು ಇಲ್ಲಿ ನಾನು ಮಾತಾಡಬೇಕು. ಈಗ ನೋಡಿ, ಜೀವನ ಅಂದರೆ ಅದು ಪ್ರತಿಯೊಬ್ಬರಿಗೂ ಕನಸಲ್ವ. ಅದರಲ್ಲಿ ಒಂದು ಬಡವ ಬಲ್ಲಿದಾಗಲಿ ಅಥವಾ ವಿದ್ಯಾವಂತ ವಿದ್ಯಾವಂತ, ಜಾತಿ ಮತ ಧರ್ಮ, ಅಥವಾ ನೀನು ಚೆನ್ನಾಗಿದ್ದೀಯಾ ನೀನು ಚೆನ್ನಾಗಿಲ್ಲ, ಈಗೇನು ಭೇದ ಇರೋದಿಲ್ಲ. ಕನಸು ಕಾಣೋದಂದರೆ ಪ್ರತಿಯೊಬ್ಬರ ಹಕ್ಕು ಹೌದು. ಹಾಗೆ ಪ್ರತಿಯೊಬ್ಬರು ಜೀವನದ ಬಗ್ಗೆ ಕನಸು ಕಾಣ್ತಾನೇ ಮುಂದೆ ಸಾಗ್ತಾ ಇರ್ತಾರೆ. ಅದರಲ್ಲೂ ಮದುವೆಗೆ ಮೊದಲು, ಮದುವೆ ನಂತರದ ಜೀವನ ಹೇಗಿರಬೇಕು ಅನ್ನೋ ಕನಸು ಕಾಣುವವರೇ ಬಹಳ ಜನ ಇರ್ತಾರೆ. ಪ್ರತಿಯೊಬ್ಬ ಹೆಣ್ಣು ಗಂಡಿಗೆ ಅದು ಜೀವನದಲ್ಲಿ ಒಂದು ಮಹತ್ವದ ಕನಸಾಗಿರುತ್ತೆ. ಹಾಗೆ ಎಲ್ಲರ ಕನಸುಗಳು ಈಡೇರಬೇಕು ಅಂತ ಇಲ್ಲ. 1000 ಮದುವೆಯನ್ನು ತಗೊಂಡೋದಾಗ 50-100 ಬಹಳ 100ಕ್ಕೆ 100% ಸಕ್ಸಸ್ ಆಗ್ಬೋದು. ಇನ್ನೊಂದು 500-600 ಹೀಗೆ ಹೊಂದಿಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ. ಒಂದು ಜೀವನ ಅಂದ್ರೇ ಹಾಗೆ ಅಲ್ವಾ. ಎಲ್ಲಿಂದ ಬರುವ ಒಂದು ಹುಡುಗಿ, ಎಲ್ಲಿಂದ ಬರುವ ಒಂದು ಹುಡುಗ, ಜೀವನದಲ್ಲಿ ಹೊಂದಿಕೊಂಡು ಹೋಗೋದು ಅನಿವಾರ್ಯ. ಇನ್ನೊಂದು ಅರ್ಧಕ್ಕೆ ಮುರಿದು ಬೀಳ್ಬೋದು. ಇನ್ನು ಈಗಿನ ಕೆಲವರು ಈ ಸಮಾಜದಲ್ಲಿ ನಡೆಯುವಂತಹ ಘಟನೆಗಳು ಹಾಗೆ ಅವರ ಕೈ ತುಂಬ ಸಂಬಳದಿಂದಾಗಿ ಮದುವೆನೇ ಬೇಡ ಅಂತ ದೂರ ಸರಿದವರು ಇದ್ದಾರೆ. ಆದರೆ ಏನಿದ್ರೂ ಮದುವೆ ಜೀವನದ ಬಗ್ಗೆ ಒಂದಷ್ಟು ಕನಸು ಕಾಣದವರು ಯಾರೂ ಇರೋದಿಲ್ಲ. ಮದುವೆ ಅನ್ನೋದೇ ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತಂತೆ. ಹಾಗೆ ಜನ್ಮ ಜನ್ಮಾಂತರದ ಸಂಬಂಧಗಳಲ್ವ. ಹಾಗೆ ನಾವು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಆದಷ್ಟು ಹೊಂದಿಕೊಂಡು ಹೋಗೋದನ್ನು ಕಲಿಬೇಕು. ಹಾಗೆ ಇವತ್ತಿನ ಒಂದು ವಿಶೇಷವಾದ ವಿಷಯ ಅಂದರೆ ನಮ್ಮ ಸ್ಯಾಂಡಲ್ವುಡ್ನ ವಿಶೇಷ ಜೋಡಿಯ ಬಗ್ಗೆ, ಅದರಲ್ಲಿ ವಿಶೇಷ ಹುಡುಗಿಯ ಬಗ್ಗೆ ಅವರ ಕತೆ ನಿಮ್ಮ ಜೊತೆ. ಯಾರ ದೃಷ್ಟಿ ಇವರ ಒಂದು ದಾಂಪತ್ಯ ಜೀವನಕ್ಕೆ ಅಥವಾ ಇವರ ಕೌಟುಂಬಿಕ ಜೀವನಕ್ಕೆ ಬೀಳದಿರಲಿ. ಒಂದು ನೂರಾರು ವರ್ಷ ಸುಖವಾಗಿ ಇದೇ ಥರ ಇವರು ಈಗ ಹೇಗೆ ಬದುಕ್ತಾರೆ ಹಾಗೆ ಖುಷಿಯಾಗಿ ಬದುಕಲಿ. ಹಾಗೆ ರಾಧಿಕಾ ಪಂಡಿತ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇಷ್ಟ. ಹಾಗೆ ಅವರೊಂದು ವಿಶೇಷ ವ್ಯಕ್ತಿತ್ವ ಅವ್ರದ್ದು. ಎಲ್ಲೂ ಸಿನಿಮಾ ರಂಗದಲ್ಲಾಗಲಿ, ಅವರು ಧಾರಾವಾಹಿಗಳಲ್ಲಾಗಲಿ, ಮದುವೆ ನಂತರ ಆಗಲಿ, ಎಲ್ಲೂ ಅವರ ಒಂದು ಹೆಸರನ್ನು ಕೂಡ ಕೆಡಿಸಿಕೊಂಡವರಲ್ಲ, ಎಲ್ಲಿ ಕಾಂಟ್ರವರ್ಸಿ ಮಾಡಿದವರಲ್ಲ, ಎಲ್ಲೂ ಕೂಡ ಯಾವುದೇ ಒಂದು TV ಚಾನಲಲ್ಲಿ ಅಥವಾ ಯಾವುದೇ ನ್ಯೂಸ್ ಮುಂದೆ ಮಾತಾಡುವಾಗಲೂ ಮಾತಿನ ಬಗ್ಗೆ ಬಹಳ ನಿಗಾ ವಹಿಸ್ಕೊಂಡು ಮಾತಾಡುವವರು. ಎಲ್ಲಿ ಮಾತಲ್ಲಿ ಕೂಡ ಸಿಕ್ಕಾಕೊಂಡವರಲ್ಲ. ಇವರು ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಓದ್ತಾ ಇರುವಾಗ ಮೊದಲು ಬಂದಿರೋದೇ ಧಾರಾವಾಹಿಗೆ. 2 ಧಾರಾವಾಹಿ ಮಾಡಿದ್ದಾರೆ, ಅದು ಯಶ್ ಜೊತೆನೇ ಮಾಡಿರೋದು. ನಂತರದಲ್ಲಿ ನಮ್ಮ ಕನ್ನಡದ ನಿರ್ದೇಶಕರು ಶಶಾಂಕ್ ಅವರು ಅವರ ಮೊಗ್ಗಿನ ಮನಸ್ಸು ಶುರು ಮಾಡುವಾಗ ಒಂದು ನಾಯಕಿನ ಯಶ್ ಜೊತೆ ಒಂದು ಯಶನ್ನು ಅವರು ಸೆಲೆಕ್ಟ್ ಮಾಡಿದರು. ಯಶ್ ಜೊತೆ ಒಂದು ನಾಯಕಿನ ಹುಡುಕ್ತಾ ಇದ್ರಂತೆ. ಆಗ ನಮ್ಮ ರಾಧಿಕಾ ಅವರ ಫೋಟೋ ಬಂದು ಮ್ಯಾಗಝೀನಲ್ಲಿ ಬಂದಿತ್ತಂತೆ. ಇವರ ಧಾರಾವಾಹಿಯಲ್ಲಿ ನಟನೆ ಮಾಡಿದ ನಂತರ ಒಳ್ಳೊಳ್ಳೆ ಫೋಟೋ ಬಂದಿತ್ತು. ಹಾಗಾಗಿ ಅಲ್ಲಿ ರಾಧಿಕಾ ಅವರನ್ನು ಅವರು ಆಯ್ಕೆ ಮಾಡಿ ಮೊಗ್ಗಿನ ಮನಸ್ಸಿಗೆ ಯಶ್ ಜೊತೆ ಜೋಡಿಯಾಗಿ ಒಂದು ತೆರೆ ಮೇಲೆ ಕಾಣಿಸ್ತಾರೆ ಇವರಿಬ್ಬರು. ಅಲ್ಲೇ ನೋಡಿ ಇವರ ಅದೃಷ್ಟ ಕುಲಾಯಿಸಿದ್ದು. ಅದಕ್ಕಿಂತ ಮೊದಲು ಇವರಿಗೆ ಇಬ್ಬರಿಗೆ ನಡುವೆ ಪರಿಚಯನೂ ಕೂಡ ಇತ್ತು. ಆ ಸಿನಿಮಾ ಒಂದು ಬಹಳ ಒಂದು ಗೆಲುವನ್ನು ತಂದು ಕೊಡುತ್ತೆ. ಅದರಲ್ಲಿರುವ ಹಾಡು ಹಾಗೆ ಇದೆ ಅಲ್ವಾ, ಮಳೆ ಬರುವ ಹಾಗಿದೆ ಮನಸ್ಸೀಗ ಹೇಳಿದೆ, ಹೃದಯದಲ್ಲಿ ಕೂತು ನೀನು ನನ್ನ ಕೂಗಿದಂತಿದೆ, ಮೊಗ್ಗಿನ ಮನಸ್ಸಲ್ಲಿ. ಹೀಗೆ ಒಳ್ಳೊಳ್ಳೆ ಹಾಡಿದೆ, ಒಳ್ಳೆಯ ಕತೆ ಇದೆ, ಒಳ್ಳೆಯ ಅದ್ಭುತವಾದ ಒಂದು ಒಳ್ಳೆಯ ನಾಯಕ ನಾಯಕಿ ಕೂಡ ಆ ಸಿನಿಮಾದಲ್ಲಿ ಇದ್ದರು. ಅದು ಇವರು ಆ ಸೀರಿಯಲಲ್ಲಿ ಇರುವಾಗಲೇ ಇವರು ಎಲ್ರಿಗೂ ಪರಿಚಿತರಾಗಿದ್ದರು. ಆದರೆ ಸಿನಿಮಾಕ್ಕೆ ಬಂದ ಮೇಲೆ ಇನ್ನಷ್ಟು ಜನರಿಗೆ ಇವರು ಪರಿಚಿತರಾದರು. ಅನಂತರಲ್ಲಿ ನಮ್ಮ ರಾಧಿಕಾ ಅವರಿಗೆ ಒಳ್ಳೆ ಒಳ್ಳೆ ಆಫರ್ಗಳು ಬರಲಿಕ್ಕೆ ಶುರು ಆಯಿತು. ಆದರೆ ಇವರ ಆಯ್ಕೆಗಳೆಲ್ಲ ಬಹಳ ಒಂದು ಸೂಕ್ಷ್ಮವಾಗಿತ್ತು. ಅವರೆಲ್ಲ ಸಿನಿಮಾಗಳನ್ನು ಆಯ್ಕೆ ಮಾಡ್ತಾ ಇರಲಿಲ್ಲ. ಅವರು ಮೊದಲಿಂದಲೇ ಹಾಗೆ ಒಂದು ಧಾರಾವಾಹಿಯ ಕತೆ ಆಯ್ಕೆ ಮಾಡುವಾಗಲೂ ಅವರು ಬಹಳ ಯೋಚನೆ ಮಾಡಿ ಮಾಡ್ತಾಯಿದ್ರು. ಹಾಗೆ ಸಿನಿಮಾಗಳು ಕೂಡ ಹಾಗೆ ಸಿಕ್ಕಿದ ಪಾತ್ರಕ್ಕೆಲ್ಲ ಅವರು ಒಪ್ತಾ ಇರಲಿಲ್ಲಂತೆ. ಅದು ಅಲ್ಲದೆ ಇವರ ಒಂದೊಂದು ಸಿನಿಮಾವು ಕೂಡ ಇವತ್ತು ಕೂಡ ಅದು ನೆನಪಲ್ಲಿ ಇಡಬೇಕಂದ್ರೆ ಇವರು ಆಯ್ಕೆ ಮಾಡಿರುವಂತಹ ಪಾತ್ರ. ಬಹಳ ಪ್ರತಿಭಾವಂತ ನಟಿ ನೋಡಿ, ಒಂದು ಕಿರುತೆರೆಯಿಂದ ಒಳ್ಳೆಯ ಒಂದು ಪಾತ್ರದಲ್ಲಿ ಅಭಿನಯ ಮಾಡಿ ಅನಂತರ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರದಲ್ಲಿ ಅಭಿನಯ ಮಾಡೋದಂದರೆ ಒಂದು ಚಿಕ್ಕ ಮಾತೇ ಅಲ್ಲ. ಇವರು ಪರಭಾಷೆಗೆಲ್ಲ ಹೋಗ್ತಿದ್ರು. ಇವರು ಕನ್ನಡದಲ್ಲಿ ಮಾಡ್ತಾ ಮಾಡ್ತಾ ಇವರಿಗೆ ಮದುವೆ ಕೂಡ ಆಯ್ತಲ್ವ, ಅದರಿಂದ ಸಿನಿಮಾ ರಂಗದಿಂದ ಸ್ವಲ್ಪ ದೂರ ನಿಂತರು. ನಂತರ ಇವರ ಸಾಂಸಾರಿಕ ಜೀವನ, ಕೌಟುಂಬಿಕ ಜೀವನ, ಮಕ್ಕಳು, ಗಂಡ, ಹೀಗೆ ಅವರು ಆ ರೀತಿಯಲ್ಲಿ ಒಂದು ಕಡೆ ಎಲ್ಲೂ ತಮ್ಮ ಹೆಸರನ್ನು ಕೆಡಿಸಿಕೊಳ್ಳದೆ ಸುಖವಾಗಿ ಜೀವನ ಮಾಡ್ತಾಯಿದ್ರು. ಈಗ ಹಲವಾರು ಆ್ಯಡ್ಗಳಲ್ಲೆಲ್ಲ ಇವರನ್ನು ಕಾಣ್ಬೋದು. ಅದು ಕೂಡ ಬಹಳ ಸಂತೋಷ ಆಗುತ್ತೆ. ನಂತರದಲ್ಲಿ ಇವರನ್ನು ಸಿನಿಮಾಕ್ಕೆ ಕರೆದಾಗಲೂ ಇವರು ಬರಲಿಲ್ಲಂತೆ. ಆದರೆ ತುಂಬ ಪ್ರೇಕ್ಷಕರೆಲ್ಲ ಕಾಯ್ತಾಯಿದ್ರು ಇವರು ಸಿನಿಮಾಕ್ಕೆ ಬರ್ಬೋದು ಅಂತ. ಆದರೆ ಒಂದೇ ಒಂದು ಸಿನಿಮಾದಲ್ಲಿ ಯಾವುದೋ ಒಂದರಲ್ಲಿ ಮಾಡಿದ್ದಾರೆ, ಅದು ಅಷ್ಟೊಂದು ಸಿನಿಮಾ ಓಡಿಲ್ಲ. ಆದರೆ ನಂತರಲ್ಲೆಲ್ಲ ಪ್ರೇಕ್ಷಕರು ಕಾಯ್ತಾಯಿದ್ರು, ನಮ್ಮ ರಾಧಿಕಾ ಅವರು ಇವತ್ತು ಬರ್ಬೋದು, ನಾಳೆ ಬರ್ಬೋದು ಅಂತ. ಆದರೆ ಅವರ ಜೀವನವನ್ನು ಪೂರ್ತಿಯಾಗಿ ಅವರು ಕುಟುಂಬಕ್ಕೆ, ಗಂಡ ಮಕ್ಕಳು ಕುಟುಂಬ ಅಂತ ಅದಕ್ಕೆ ಮುಡಿಪಾಗಿಟ್ಟಿದ್ದಾರೆ. ಅದೊಂದು ಒಳ್ಳೆಯ ಕೆಲಸ ಅದು. ರಾಧಿಕಾ ಅವರು ಹುಟ್ಟಿದ್ದು ಮಾರ್ಚ್ 7, 1984. ಇನ್ನು ನೋಡಿ, ಮಾರ್ಚಲ್ಲಿ ಹುಟ್ಟಿದವರೆಲ್ಲ ನಿಜವಾಗ್ಲೂ ಬಹಳ ಅದೃಷ್ಟವಂತರು. ನಾನಿದು ತುಂಬ ನೋಡಿದ್ದೀನಿ. ಯಾಕೆಂದರೆ ಮಾರ್ಚಲ್ಲಿ ಹುಟ್ಟಿದವರೆಲ್ಲ ತುಂಬ ಅದೃಷ್ಟ ಮಾಡಿ ಹುಟ್ಟಿದವರು ಅಂತದು ಹೇಳೋದು ಕೇಳಿದ್ದೀನಿ, ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಹಾಗೆ ಮೂಲತಃ ಇವರು ಗೋವಾದವರು. ಇವರು ಕ್ಲೂನಿ ಕಾನ್ವೆಂಟ್ ಶಾಲೆ ಹಾಗೂ ಮೌಂಟ್ ಕಾರ್ಮಲಲ್ಲಿ ವಿದ್ಯಾಭ್ಯಾಸ ಮುಗಿಸಿದರು. ಅಲ್ಲೇ ಅವರು ಕಿರುತೆರೆಗೆ ಪ್ರವೇಶ ಕೂಡ ಮಾಡಿರೋದು. ಈಗ ಹೆಚ್ಚಾಗಿ ಒಂದು ಮೌಂಟ್ ಕಾರ್ಮಲ್ ಕಾಲೇಜ್ ಅಂದಾಗ ಅಲ್ಲಿ ತುಂಬ ಅಭಿನಯಕ್ಕೆ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಈಗ ನಮ್ಮ ಯಾರು ಹಲವಾರು ಕಲಾವಿದರು ಕೂಡ ಅಲ್ಲಿ ಬರೇ ಏನು ಮಹಿಳಾ ಕಾಲೇಜುಗಳೇ ಇರೋದು. ಆದರೆ ಅಲ್ಲಿಂದ ತುಂಬ ನಟಿಯರು ನಮ್ಮ ಕಿರುತೆರೆ ಹಿರಿತೆರೆಗೆಲ್ಲ ಬಂದಿದ್ದಾರೆ. ಅಮೂಲ್ಯ ಎಲ್ಲರೂ ಕೂಡ ಅಲ್ಲಿಂದಲೇ ಬಂದವರು. ಇನ್ನೊಂದು ವಿಶೇಷ ಅಂದರೆ ಮೊಗ್ಗಿನ ಮನಸ್ಸು ಸಿನಿಮಾಕ್ಕೆ ಆಡಿಷನ್ ಇಲ್ಲದೆ ಆಯ್ಕೆ ಆಗಿದ್ದಂತಹ ನಟಿ. ಎಂಥದೇ ನಟಿಗೆ ಒಂದು ಆಡಿಷನ್ ಅನ್ನೋದು ಇರುತ್ತೆ, ಸ್ಕ್ರೀನ್ ಟೆಸ್ಟ್, ಮೇಕಪ್ ಟೆಸ್ಟ್ ಇದೆಲ್ಲ ಇರುತ್ತೆ. ಆದರೆ ಇದು ಯಾವುದು ಕೂಡ ಮಾಡದೆ ಅವರ ಸೀರಿಯಲ್ ನೋಡಿ ಡೈರೆಕ್ಟಾಗಿ ಇವರನ್ನು ಮೊಗ್ಗಿನ ಮನಸ್ಸಿಗೆ ಅಲ್ಲಿ ಸೆಲೆಕ್ಟ್ ಮಾಡಿರೋದು ಶಶಾಂಕ್ ಅವರು. ಈ ಸಿನಿಮಾ ರಾಧಿಕಾ ಅವರಿಗೆ ಒಳ್ಳೆ ಇಮೇಜನ್ನು ತಂದು ಕೊಟ್ಟಿದೆ. ನಂತರದಲ್ಲಿ ಅವರು ಒಲವೇ ಜೀವನ, ಲೆಕ್ಕಾಚಾರ ಅಂತ, ಲವ್ ಗುರು, ಕೃಷ್ಣನ್ ಲವ್ ಸ್ಟೋರಿ, ಗಾನ ಭಜಾನ, ಹುಡುಗರು, ಅಲೆಮಾರಿ, ಬ್ರೇಕಿಂಗ್ ನ್ಯೂಸ್, ಅದ್ದೂರಿ, ಸಾಗರ್ ಡ್ರಾಮಾ, ಹೀಗೆ Dilwala, Bahadur, Mr and Mr Ramachari, Mr and Mrs Ramachari, ಹೀಗೆ ಹಲವಾರು ಸಿನಿಮಾಗಳಿಂದ ಒಳ್ಳೆಯ ಹೆಸರನ್ನು ಪಡೆದರು. ಇವರಿಗೆ ಒಂದು ನಾಯಕರು ಕೂಡ ಅಷ್ಟೇ ಒಳ್ಳೆಯ ಧ್ರುವ ಸರ್ಜಾ, ಹೀಗೆ ಒಳ್ಳೊಳ್ಳೆ ನಾಯಕರ ಪುನೀತ್, ಒಳ್ಳೊಳ್ಳೆ ನಾಯಕರ ಜೊತೆ ಕೂಡ ತೆರೆಯಲ್ಲಿ ತೆರೆ ಹಂಚುವಂಥ ಒಂದು ಸೌಭಾಗ್ಯ ಸಿಕ್ಕಿದೆ ನಮ್ಮ ರಾಧಿಕಾ ಅವರಿಗೆ. ಇವರಿಬ್ಬರ ರಾಧಿಕಾ ಮತ್ತು ಯಶ್ ಅವರ ಒಂದು ಸಣ್ಣ ಪುಟ್ಟ ಇಷ್ಟಗಳು ಧಾರಾವಾಹಿಯಿಂದಲೇ ಶುರುವಾಗಿದೆ. ಆದರೆ ಅಷ್ಟೇ ಗೌಪ್ಯವಾಗಿ ಇಟ್ಟು ಅದನ್ನು ಎಷ್ಟು ಚೆನ್ನಾಗಿ ಅವರು ಕಾಪಾಡ್ಕೊಂಡು ಬಂದ್ರಲ್ವ. ಅದನ್ನು ಕಾಪಾಡ್ಕೊಂಡು ಬಂದ ನಂತರ ಅವರು 2016ರಲ್ಲಿ ಡಿಸೆಂಬರ್ 9ರಂದು ಮದುವೆ ಆದರು. ಅದರಲ್ಲಿ ನೋಡಿ ವಿಶೇಷವೇನೆಂದರೆ ಅಭಿಮಾನಿಗಳಿಗೆ ಅಂತಲೇ ಅರಮನೆಯಲ್ಲಿ ಒಂದು ಔತಣಕೂಟ ಇವರು ಪ್ರಾರಂಭಿಸಿದರು. ಅದರಲ್ಲಿ ಎಲ್ಲರೂ ಲಕ್ಷಾಂತರ ಜನ ಹೋಗಿದ್ದಾರೆ. ಈ ಪ್ಯಾಲೇಸ್ ಗ್ರೌಂಡ್ ಅಂದರೆ ನಮಗೆ ಬಹಳ ಹತ್ರ ಆಗುತ್ತೆ. ಹಾಗಾಗಿ ನಾನು ಹೋಗಬೇಕು ಅಂತ ರೆಡಿಯಾದಾಗ ಅಲ್ಲಿನೊಂದು ಕ್ರೌಡ್ ನೋಡಿ ಭಯಪಟ್ಟು ಹೋಗಿಲ್ಲ. ಆದರೆ ಎಲ್ಲವನ್ನು ನಿಭಾಯಿಸ್ಕೊಂಡು ಎಲ್ಲ ನಮ್ಮ ಅಭಿಮಾನಿಗಳು ಸಂತೋಷವಾಗಿ ಅಲ್ಲಿ ಔತಣಕೂಟದಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಅದರಲ್ಲಿ ಒಂದು ವಿಶೇಷ ಅವ್ರದ್ದು, ಯಾಕಂದರೆ ಅವರು ಸಿನಿಮಾ ತಾರೆಯವರಿಗೆ ಒಂದು ಫಂಕ್ಷನ್ ಇಟ್ಟರೆ ನಮ್ಮ ಅಭಿಮಾನಿಗಳನ್ನು ಅವರು ಮರೆತಿಲ್ಲ. ಅದಕ್ಕೆ ನೋಡಿ ಅವರು ಇಷ್ಟು ರಾಧಿಕಾ ಪಂಡಿತ್ ಮತ್ತು ಯಶ್ ಅವರು ಇಷ್ಟು ಉತ್ತುಂಗಕ್ಕೆ ಏರಲಿಕ್ಕೆ ಕಾರಣ ಅಂದರೆ, ಯಾಕಂದರೆ ಬಂದ ದಾರಿಯನ್ನು ಅವರು ಮರೆತಿಲ್ಲ, ಅಭಿಮಾನಿಗಳೇ ಅವರಿಗೆ ದೇವರಾಗಿದ್ದರು. ಹಾಗಾಗಿ ಎಲ್ಲ ಅಭಿಮಾನಿಗಳಿಗೆ ಡೈರೆಕ್ಟಾಗಿ ಅವರು ಇನ್ವೈಟ್ ಮಾಡಿ ಅಲ್ಲಿ ಅವರಿಗೆ ಅಂತ ಒಂದು ಔತಣಕೂಟ ಏರ್ಪಡಿಸಿದ್ರು. ಹಾಗೆ ಮದುವೆ ಕೂಡ ಬಹಳ ವಿಜೃಂಭಣೆಯಿಂದ ಆಯಿತು. ಅನಂತರದಲ್ಲಿ ಎಲ್ಲರಿಗೆ ಗೊತ್ತಿರುವ ಹಾಗೆ ಸುಖಿಯಾದ ಸಂಸಾರ, ಒಂದು ಹೆಣ್ಣು ಗಂಡು ಹೀಗಿರಬೇಕು, ಒಂದು ಮದುವೆ ಆದ ನಂತರ ಜೀವನ ಹೀಗಿರಬೇಕಂತ ಅನೇಕ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕನಸು ಕಂಡಿದ್ದು ಇದೆ. ಕೆಲವರು ಹಾಗೆ ಬದುಕೋರು ಕೂಡ ಇರ್ತಾರೆ. ನಮ್ಮಂಥ ಸಾಮಾನ್ಯ ಜನ ಯಶ್ ರಾಧಿಕನವರಾಗೆ ಬದುಕಿ ಸುಖವಾಗಿ ಬಾಳ್ತಾ ಇದ್ದಾರೆ. ಆದರೆ ಒಂದು ಗಾದೆ ಮಾತಿದೆ ಹಳೆಯ ಕಾಲದಲ್ಲಿ, ಒಂದು ಬೆಕ್ಕು ಮತ್ತು ಒಂದು ಹೆಣ್ಣು ಮನೆಗೆ ಕಾಲಿಡೋದ್ರಲ್ಲಿದೆ ಅಂತ. ಒಂದು ಬೆಕ್ಕು ಕಾಲಿಟ್ಟಾಗ ಆ ಮನೆಯೂ ಕೂಡ ಬಹಳಷ್ಟು ಉದ್ಧಾರ ಆಗ್ಬೋದು. ಅದೇ ರೀತಿ ಒಂದು ಹೆಣ್ಣು ಮನೆ ಒಳಗಡೆ ಕಾಲಿಟ್ಟಾಗ ಆ ಮನೆ ಮತ್ತಷ್ಟು ಶ್ರೀಮಂತಿಕೆ, ಸುಖ ಎಲ್ಲನೂ ಬರ್ಬೋದು. ಹಾಗೆ ರಾಧಿಕನ ವಿಷಯದಲ್ಲಿ ಹಾಗೆ ಆಯಿತು. ಮದುವೆ ನಂತರ ಯಶಿನ ಒಂದು ಏನು ಹೇಳೋದು, ಯಶಿನ ಒಂದು ಒಂದು ಒಳ್ಳೆಯ ಜೀವನ ಎಲ್ಲೋ ಹೋಗಿ ತಲುಪಿತ್ತು. ಅದಕ್ಕೆ ಯಶಿನ ಶ್ರಮನೂ ಮತ್ತು ಅವರ ಏನು ಹೇಳೋದು, ಆ ಒಂದು ಪ್ರತಿಯೊಂದು ಸಿನಿಮಾಕ್ಕೆ ಹಾಕುವ ಎಫರ್ಟ್, ಆಮೇಲೆ ಅವರ ಒಂದು ಕಷ್ಟಪಟ್ಟು ಅವರು ದುಡಿಯೋದೆಲ್ಲನೂ ಕಾರಣ. ಆದ್ರೂ ಜೊತೆಯಲ್ಲಿರುವವರಿಗೂ ಕೂಡ ಅಷ್ಟೇ ಅದೃಷ್ಟ ಬೇಕಲ್ವ? ಅಂತಹ ಅದೃಷ್ಟವಂತೆ ನಮ್ಮ ರಾಧಿಕಾ ಅವರು. ಅಲ್ಲಿ ಅವರು ಎಲ್ಲೂ ಕೂಡ ನೋಡಿ, ನನಗೆ ನಾನು ಇಷ್ಟು ಒಂದು ಹೆಸರು ಮಾಡಿದವನ ಹೆಂಡತಿಯಾಗಲಿ ಅಥವಾ ನಾನೊಂದು ನಟಿ ಏನೋ ಅವರು ಯಾವ ಒಂದು ಅಹಮನ್ನು ತೋರಿಸದೆ ಅವರು ಅವರ ಒಂದು ಕುಟುಂಬದ ಜೊತೆ ಜೀವನವನ್ನು ಕಳೀತಾ ಇದ್ದಾರೆ. ಹಾಗೆ ಜೀವನವನ್ನು ಬಹಳ ಎಂಜಾಯ್ ಮಾಡ್ತಾ ಇದ್ದಾರೆ. ಒಬ್ಬರು ಒಳ್ಳೆಯ ನಟಿ ಹೇಗಿರಬೇಕು, ಬರೀ ನಟನೆ ಮಾಡೋದ್ರಲ್ಲಿ ಮಾತ್ರ ಅಲ್ಲ, ಅವರೊಂದು ಜೀವನ ಕೂಡ ಬಹಳ ಬೇರೆಯವರಿಗೆ ಆದರ್ಶ ಆಗಿರುತ್ತೆ. ಈ ನಟ ನಟಿಯರನ್ನು ಬಹಳಷ್ಟು ಜನ ಅನುಸರಿಸ್ತಾರೆ. ಹಾಗಾಗಿ ಇವರು ಗಂಡ ಹೆಂಡತಿ ಈ ಬೇರೆಯವರ ಅನುಕರಣಕ್ಕೆ ಬಹಳಷ್ಟು ತಕ್ಕದಾದ ಒಂದು ಜೋಡಿ. ಯಾಕಂದರೆ ಮದುವೆ ಜೀವನದಲ್ಲಿ ಅಷ್ಟೇ, ಅದಕ್ಕಿಂತ ಮೊದಲಾಗಲಿ ಯಶ್ ಆಗಲಿ ರಾಧಿಕಾ ಆಗಲಿ ಎಲ್ಲೂ ಕೂಡ ಒಂದು ಒಂದು ಚುಕ್ಕಿ ಅವರ ಜೀವನದಲ್ಲಿ ಒಂದು ಕೆಟ್ಟ ಹೆಸರು ಬಂದಿದ್ದೇ ನಾನು ನೋಡಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳೆಲ್ಲ ಬಹಳ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಬಹಳ ಇಷ್ಟಪಡುವಂಥ ಒಂದು ಸುಂದರವಾದ ಜೋಡಿ. ಹಾಗೆ ಒಂದು ಸುಂದರವಾದ ಒಂದಿಬ್ಬರು ಮಕ್ಕಳು ಕೂಡ ಇದ್ದಾರೆ. ಇವರ ಒಂದು ಜೀವನ ನೋಡಿದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಆ ಥರ ಅನಿಸುತ್ತಲ್ವ? ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇವರ ಒಂದು ದಾಂಪತ್ಯ ಜೀವನಕ್ಕೆ ಅಥವಾ ಕೌಟುಂಬಿಕ ಜೀವನಕ್ಕೆ ಯಾರ ದೃಷ್ಟಿ ಕೂಡ ತಾಕದಿರಲಿ. ನನಗಂತೂ ಎಲ್ಲರಿಗೂ ಅನಿಸುತ್ತೆ ರಾಧಿಕಾ ಅವರು ಸಿನಿಮಾಕ್ಕೆ ಬರಬೇಕಂತ. ನನಗಂತೂ ಅನಿಸೋದಿಲ್ಲ. ಯಾಕಂದರೆ ಅವರು ಸುಂದರವಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಅಷ್ಟೊಂದು ಹಣದ ಅವಶ್ಯಕತೆಯೂ ಇಲ್ಲ. ಎಲ್ಲವೂ ತನ್ನ ಗಂಡ ಸಂಪಾದನೆ ಮಾಡಿಕೊಂಡು ಬರುವಾಗ ಇವರ ಮಕ್ಕಳನ್ನು ಗಂಡನನ್ನು ನೋಡಿಕೊಂಡು ಜೀವನದಲ್ಲಿ ಬಹಳ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಾಗಿದ್ದಾರೆ. ಮತ್ತು ಚಿತ್ರದಲ್ಲಿ ಇವರು ನಟಿಸಬೇಕನ್ನೋ ಇರಾದೆ ಇವರಿಗೂ ಕೂಡ ಇಲ್ಲ, ಹಾಗೆ ಯಶ್ ಅವರಿಗೂ ಕೂಡ ಇಲ್ಲ. ಹಾಗಾಗಿ ಕೌಟುಂಬಿಕ ಜೀವನವನ್ನು ಸರಿದೂಗಿಸ್ಕೊಂಡು ಹೋಗುವಷ್ಟು ದೊಡ್ಡ ಕೆಲಸ ಇನ್ನೊಂದಿಲ್ಲ. ಅದರಲ್ಲೇ ಒಂದು ಹೆಸರು ಪಡೆದರೆ ಇನ್ನೇನು ಬೇಕಾಗಿಲ್ಲ, ಯಾವ ಸಿನಿಮಾಗಳು ಬೇಕಾಗಿಲ್ಲ. ಇವತ್ತು ಕೂಡ ಅಷ್ಟೇ ಸಿನಿಮಾದಲ್ಲಿ ಮೊದಲಿನ ಹಾಗೆ ಯಾರಿಗೂ ಅಷ್ಟು ಒಂದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಹಳೆಯ ಕಾಲದಲ್ಲಿ ಒಂದು ನಟಿ ಒಂದಷ್ಟು ಸಿನಿಮಾದಲ್ಲಿ ಅಭಿನಯ ಮಾಡ್ತಾಯಿದ್ರು. ಆದರೆ ಇವತ್ತಿನ ಈಗಿನ ಒಂದು ನಡೆಯುವ ಒಂದು ಕಾಲಘಟ್ಟದಲ್ಲಿ ಸಿನಿಮಾ ಒಂದು 5-6 ಸಿನಿಮಾ, 10 ಸಿನಿಮಾ ಮಾಡಿ ಹೊರ ನಡಿಬೇಕು ಬಿಟ್ಟರೆ ದೀರ್ಘಕಾಲದವರೆಗೆ ಸಿನಿಮಾದಲ್ಲಿ ನಿಲ್ಲಲಿಕ್ಕಾಗಲ್ಲ. ಹಾಗೆ ಒಂದಷ್ಟು ಕಮ್ಮಿ ಸಮಯದಲ್ಲಿ ರಾಧಿಕಾ ಅವರು ಒಳ್ಳೆ ಒಳ್ಳೆ ಸಿನಿಮಾವನ್ನು ಕೊಟ್ಟಿದ್ದಲ್ಲದೆ ಅಲ್ಲಿ ಸಿನಿಮಾ ರಂಗದಲ್ಲಿ ಅವರು ಒಳ್ಳೆಯ ಹೆಸರನ್ನು ಕೂಡ ಉಳಿಸ್ಕೊಂಡು ಹೋಗಿದ್ದಾರೆ. ಹೀಗೆ ಹಲವಾರು ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಈಗ ನನ್ನದು ಯಾವೆಲ್ಲ ಪ್ರಶಸ್ತಿ ಅಂತ ನಿಮಗೆ ಹೇಳ್ತೀನಿ ನಾನು. 2900ರಲ್ಲಿ ಮೊಗ್ಗಿನ ಮನಸ್ಸಿಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಬಂತು. 2010ರಲ್ಲಿ ಒಲವೇ ಜೀವನ ಲೆಕ್ಕಾಚಾರಕ್ಕೆ ಸುವರ್ಣ ಫಿಲ್ಮ್ ಪ್ರಶಸ್ತಿ ಅಂತ ಬಂತು. ಅದರಲ್ಲಿ ಜನಪ್ರಿಯ ನಟಿ ಅಂತ ಕೊಟ್ಟಿದ್ದಾರೆ. ಅನಂತರ 2010ರಲ್ಲಿ ಇವರಿಗೆ ಅತ್ಯುತ್ತಮ ಪ್ರಶಸ್ತಿ ಅಂತ ಬಂತು, ಲವ್ ಗುರು ಅತ್ಯುತ್ತಮ ನಟಿ ಅಂತ, ಅದು ಸೌತ್ ಫಿಲ್ಮ್ ಪ್ರಶಸ್ತಿ. ಆಮೇಲೆ ಮತ್ತೆ ಅವರಿಗೆ 2010ರಲ್ಲಿ ಲವ್ ಗುರುಗೆ ಫ್ಯಾಂಟಾಸ್ಟಿಕ್ ನಟಿ ಅಂತ ಹಾಗೆ ಬಂತು. 2010ರಲ್ಲಿ ಮತ್ತೆ ಒಂದು ಪ್ರಶಸ್ತಿ ಇವರಿಗೆ ಮೊಗ್ಗಿನ ಮನಸ್ಸಿಗೆ ಬಂತು, ಕರ್ನಾಟಕ ರಾಜ್ಯ ಫಿಲ್ಮ್ ಪ್ರಶಸ್ತಿ. ಆಮೇಲೆ ಕನ್ನಡ ಎಂಟರ್ಟೈನ್ಮೆಂಟ್ ಪ್ರಶಸ್ತಿ ಅಂತ ಬಂತು, ಹಾಸ್ಯ ನಟಿ ಅಂತ, ಅದು 2011ರಲ್ಲಿ ಕೃಷ್ಣನ್ ಲವ್ ಸ್ಟೋರಿಗೆ. ಆಮೇಲೆ ಉದಯ ಫಿಲ್ಮ್ ಪ್ರಶಸ್ತಿ ಕೂಡ ಬಂತು, ಕೃಷ್ಣನ್ ಲವ್ ಸ್ಟೋರಿಗೆ ಅತ್ಯುತ್ತಮ ನಟಿ ಅಂತ. ಆಮೇಲೆ TV9ನಲ್ಲಿ ಸ್ಯಾಂಡಲ್ವುಡ್ ಪ್ರಶಸ್ತಿ ಅಂತ ಒಂದು ಏರ್ಪಾಡು ಮಾಡಿತ್ತು. ಅದರಲ್ಲಿ 2012ರಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ ಬಂತು ಹುಡುಗರು ಸಿನಿಮಾಕ್ಕೆ. ಆಮೇಲೆ ಸೌತ್ ಫಿಲ್ಮ್ ಫೇರ್ ಅವಾರ್ಡ್ ಬಂತು ಅತ್ಯುತ್ತಮ ನಟಿ, ಅದು ಕೂಡ ಹುಡುಗರು. ಆಮೇಲೆ ರಾಮಾಚಾರಿಗೆ 2015ರಲ್ಲಿ ಬಂತು. ಹಲವಾರು ಇಷ್ಟು ಸಣ್ಣ ಒಂದು ಸಮಯದಲ್ಲಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿದೆ. ಹಾಗೆ ನಮ್ಮ TV ಚಾನಲ್ಗಳಿಂದ, ಕರ್ನಾಟಕ ರಾಜ್ಯದಿಂದ ಹೀಗೆ ಒಂದು 10-15 ಪ್ರಶಸ್ತಿಗಳ ಮೇಲೆ ಬಂದಿದೆ. ಅವರು ಇನ್ನೂ ಸಿನಿಮಾದಲ್ಲಿ ಭಾಳಷ್ಟು ಸಮಯ ಇದ್ದಿದ್ದಿದ್ರೆ ಇನ್ನಷ್ಟು ಪ್ರಶಸ್ತಿಗಳು ಬರ್ತಾಯಿತ್ತು. ಯಾಕಂದರೆ ಇವರ ಧಾರಾವಾಹಿಯಿಂದ ಸಿನಿಮಾಕ್ಕೆ ಬರುವಾಗ ಸ್ವಲ್ಪ ತಡನೇ ಆಗಿತ್ತು. ಹಾಗೆ ಮದುವೆ ಆದಮೇಲೆ ಅವರು ಪೂರ್ತಿಯಾಗಿ ಸಿನಿಮಾ ರಂಗದಿಂದ ದೂರ ನಿಂತರಲ್ವ, ಹಾಗಾಗಿ ಇವರಿಗೆ ಇನ್ನಷ್ಟು ಇವರ ಜೀವನ ಒಳ್ಳೆಯದಾಗಲಿ, ಹೊಸ ಹೊಸ ಏನು ಹೇಳೋದು ಸಂತೋಷ ಸಮೃದ್ಧಿ ಎಲ್ಲವೂ ಬರ್ತಾನೆ ಇರಲಿ. ಹಾಗೆ ಇವರ ಮಕ್ಕಳ ಭವಿಷ್ಯನೂ ಕೂಡ ತುಂಬ ಚೆನ್ನಾಗಿರಲಿ. ನನ್ನ ಇವತ್ತಿನ ವಿಡಿಯೋ ನಮ್ಮ ರಾಧಿಕಾ ಪಂಡಿತ್ ಅವರದ್ದಾಗಿತ್ತು. ಹಾಗಾಗಿ ನಿಮ್ಮೆಲ್ಲರ ಕಮೆಂಟ್, ಲೈಕ್ ಎಲ್ಲ ಕೊಡಿ. ಏನಾದರೂ ನಾನು ಮಾತಾಡೋದ್ರಲ್ಲಿ ತಪ್ಪೇನಾದರೂ ಮಾಹಿತಿ ಕೊಟ್ಟಿದ್ದರೆ ನನ್ನನ್ನು ತಿದ್ದಿ ನೀವು. ಹಾಗೆ ನಾನು ಅದನ್ನು ಕರೆಕ್ಷನ್ ಮಾಡ್ತೀನಿ. ಹಾಗೆ ಕೆಲವರು ನನ್ನ ನಿರೂಪಣೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ತೊಂದರೆ ಇಲ್ಲ, ನಾನು ಬದಲು ಮಾಡ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಭಾಷೆ ಮಲಯಾಳಂ, ನಾನು ಕನ್ನಡದಲ್ಲಿ ಇಷ್ಟಾದರೂ ವೀಡಿಯೋ ಮಾಡ್ತೀನಿ ಅಂದರೆ ಓದಿದ್ದೆಲ್ಲ ಕನ್ನಡ ಆದರೂ ನಾವು ಮಲಯಾಳಂ ಮಾತಾಡೋದು ಮನೆಯಲ್ಲಿ. ಹಾಗಾಗಿ ನನ್ನ ನೆಚ್ಚಿನ ನಾಡು ಕೂಡ ಕರ್ನಾಟಕ, ಬ್ಯಾಂಗ್ಳೂರು. ನನ್ನ ನೆಚ್ಚಿನ ಸಿನಿಮಾಗಳು ಕೂಡ ಕನ್ನಡ ಸಿನಿಮಾ, ನನ್ನ ನೆಚ್ಚಿನ ಜನಗಳು ಕೂಡ ಕರ್ನಾಟಕದವರು. ಹಾಗಾಗಿ ನಾನು ಮಲಯಾಳದಲ್ಲಿ ಯಾವತ್ತೂ ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಆರಾಮ ಮಾಡ್ಬೋದಿತ್ತು, ಕನ್ನಡದಲ್ಲೇ ಮಾಡ್ತಾ ಇರೋದು. ಹಾಗೆ ಕನ್ನಡದ ಜನತೆ ತಪ್ಪಾದರೆ ಮನ್ನಿಸಬೇಕು, ಹಾಗೆ ನನಗೆ ಸಪೋರ್ಟ್ ಸಹಕಾರ ಕೂಡ ಮಾಡಬೇಕು. ನಿಮ್ಮನ್ನೆಲ್ಲ ನಂಬಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟಾಟಾ ಬಾಯ್. ಡೈಲಿ ನನ್ನ ಎಲ್ಲ ವೀಡಿಯೋಗಳನ್ನು ನೋಡ್ತಾಯಿರಿ. Tata bye bye, see you. ಮತ್ತೊಂದು ವೀಡಿಯೋ ಜೊತೆ ನಾನು ಕಲಾವಿದ್ರದ್ದು ಅಥವಾ ಗಾಯಕ ಗಾಯಕಿಯರ ವೀಡಿಯೋ ಜೊತೆ ಮತ್ತೆ ಬರ್ತೀನಿ. Tata once again.